ಆ ಶಿಲಾಪಿ ತ್ವದಂಘ್ರಿ ಕ್ಷಮಾಸಂಗಿರೇಣು ಪ್ರಸಾದಾಧಿ ಚೈತನ್ಯಮಾಧತ್ತ ರಾಮ ನರಸ್ತ್ವತ್ ಪದದ್ವಂದ್ವ ಸೇವಾ ವಿಧಾನಾತ್ ಸುಚೈತನ್ಯಮೇತೀತಿ ಕಿಂಚಿತ್ರಮತ್ರ ಅಂತ ಹೇಳಿದ್ದಾರೆ. ಆ ಒಂದು ನಿನ್ನ ಪಾದಧೂಳಿಯ ಒಂದು ಸಂಬಂಧದಿಂದಲೇ ಆ ಶಿಲೆಯೂ ಸಹ, ಜಡವಾಗಿರತಕ್ಕಂತಹ ಶಿಲೆಯು ತನ್ನ ಚೈತನ್ಯವನ್ನು ಪಡ್ಕೊಂಡು ತನ್ನ ಆ ಅಹಲ್ಯಾದೇವಿಗೆ ಶಾಪ ವಿಮೋಚನವಾಯಿತು ಅಂತಿರಬೇಕಾದ್ರೆ, ನರಸ್ತ್ವತ್ ಪದದ್ವಂದ್ವ ಸೇವಾ ವಿಧಾನಾತ್, ಮನುಷ್ಯ ಚೇತನನಾಗಿರ್ತಕ್ಕಂತಹ ಒಬ್ಬ ಮನುಷ್ಯ ನಿನ್ನ ಪಾದಸೇವೆಯನ್ನು ಮಾಡಿದರೆ ನರಸ್ತ್ವತ್ ಪದದ್ವಂದ್ವ ಸೇವಾ ವಿಧಾನಾತ್ ಸುಚೈತನ್ಯಮೇತೀತಿ ಕಿಂಚಿತ್ರ ಮಾತ್ರ. ಸುಚೈತನ್ಯಂ ಅಂತಂದರೆ ಆ ಶುದ್ಧವಾದಂತಹ ಚೈತನ್ಯ, ಶುದ್ಧವಾದ ಚೈತನ್ಯ ಅಂತಂದರೆ ಪರಬ್ರಹ್ಮ ಚೈತನ್ಯ ಅಂತ. ತನ್ನ ನಿಜವಾದ ಸ್ವರೂಪವಾಗಿರ್ತಕ್ಕಂತಹ ಪರಬ್ರಹ್ಮ ಚೈತನ್ಯವನ್ನು ಮನುಷ್ಯನು ಪಡೆಯುತ್ತಾನೆ. ಅಂದರೆ ಆ ಪರಬ್ರಹ್ಮ ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ಸಂಸಾರದಿಂದ ಮುಕ್ತನಾಗ್ತಾನೆ ಅನ್ನುವಂತಹ ವಿಷಯದಲ್ಲಿ ನಾವು ಹೇಳಬೇಕಾದ್ದೇನಿದೆ, ಇಲ್ಲಿ ಆಶ್ಚರ್ಯವಾದಂತಹ ವಿಷಯ ಏನಿದೆ ಅಂದರೆ ಖಂಡಿತವಾಗಿಯೂ ಹಾಗೇ ಆಗುತ್ತೆ.